ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ ಈ ಮಶ್ರೂಮ್ನ ಲಾಭದ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮಶ್ರೂಮ್ನಲ್ಲಿ ಏನೆಲ್ಲ ಪೋಷಕ ತತ್ವಗಳಿದೆ ಮತ್ತು ಯಾವೆಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಮಶ್ರೂಮ್ ನಮಗೆ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ. ಮಶ್ರೂಮಲ್ಲಿ ಪ್ರಮುಖವಾಗಿ ವಿಟಮಿನ್ ಡಿ ನೋಡ್ಬೋದು, ಹೆಚ್ಚು ಪ್ರೋಟೀನ್ ಯುಕ್ತವಾದಂಥ ಆಹಾರ, ಅದರ ಜೊತೆಗೆ ಬೇ ದೇಹಕ್ಕೆ ಬೇಕಾದಂಥ ಹಲವಾರು ರೀತಿಯ ಪೋಷಕ ತತ್ವಗಳನ್ನು ಈ ಮಶ್ರೂಮ್ ನಮಗೆ ಕೊಡ್ತದೆ. ಮಶ್ರೂಮಲ್ಲಿ ಹಲವಾರು ರೀತಿಯ ವಿಧಗಳಿದೆ. ಅದರಲ್ಲಿ ನೀವು ಯಾವ್ದು ಬೇಕಾದರೂ ಸೇವ್ ಸೇವಿಸಬಹುದು ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕ ಹಾಗೆ. ನಿಮ್ಮ ಒಂದು ಪ್ರಮುಖವಾಗಿ ಪ್ರಾದೇಶಿಕವಾಗಿ ಸಿಗುವಂಥದ್ದು, ಅಂದರೆ ನಿಮ್ಮ ಲೋಕಲ್ ರೀಜ್ನಲಲ್ಲಿ ಸಿಗುವಂಥದ್ದನ್ನು ಸೇವಿಸಬೇಕು. ಹೆಚ್ಚು ತುಂಬ ಎಕ್ಸ್ಪೋರ್ಟ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿಂದ ತುಂಬ ಆದಿದೆ ವಿಶೇಷತೆಯನ್ನು ಉಪ್ ನೋಡ್ಕೊಂಡು ತಿನ್ನೋದಕ್ಕಿಂತ ಆಯುರ್ವೇದದ ಪ್ರಕಾರ ಸಹಜವಾಗಿ ನಮ್ಮ ಒಂದು ಸುತ್ತಮುತ್ತ ಸಿಗುವಂತಹ ವಿವಿಧ ರೀತಿಯ ಆಹಾರಗಳನ್ನ ಸೇವಿಸಬೇಕು ಅಂತ ಹೇಳ್ತಾರೆ. ಹೀಗಾಗಿ ನಿಮ್ಮ ಭಾಗದಲ್ಲಿ ಸಿಗುವಂತಹ ಈ ಮಶ್ರೂಮನ್ನು, ಅಣಬೆಯನ್ನು ನೀವು ಸೇವಿಸಬಹುದು. ಇನ್ನು ಏನೆಲ್ಲ ಆರೋಗ್ಯದ ಲಾಭಗಳು ಸಿಗ್ತದೆ ಹೇಳಿದೆ ನಾನು, ಪ್ರೋಟೀನ್ ರಿಚ್ ಆಗಿರ್ತದೆ ಅಂತ ಹೇಳಿ. ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ಏನಾಗ್ತದೆ, ಮೆದುಳಿಗೆ ಒಳ್ಳೆಯ ರೀತಿಯ ಒಂದು ಇದೇನು ಮಾಡ್ತದೆ, ಕಾರ್ಯಕ್ಷಮತೆಗೆ ಹೆಚ್ಚು ಸಹಾಯ ಮಾಡ್ತದೆ. ಮೆದುಳಿನ ಆರೋಗ್ಯಕ್ಕೆ ಪ್ರೋಟೀನ್ ತುಂಬ ಮುಖ್ಯ. ಹೀಗಾಗಿ ಈ ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ಏನಾಗ್ತದೆ, ಮೆದುಳಿನ ಆರೋಗ್ಯನ ಚೆನ್ನಾಗಿರ್ತದೆ. ಸಹಜವಾಗಿ ಮೆದುಳಿಗೆ ಸಂಬಂಧಪಟ್ಟಂತಹ ರೋಗಗಳು, ಈ ನರಮಂಡಲ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ರೋಗಗಳಿಂದ ನಮ್ಮನ್ನ ದೂರ ಇಡಲಿಕ್ಕೆ, ರಕ್ಷಿಸಲಿಕ್ಕೆ ಈ ಮಶ್ರೂಮ್ ಸಹಾಯ ಮಾಡ್ತದೆ. ಸಹಜವಾಗಿ ಬರುವಂಥ ಕಾಯಿಲೆಗಳು ಯಾವುವು ಮೆದುಳಿಗೆ, ಈ ನರಮಂಡಲಕ್ಕೆ ಅಂತ ಹೇಳಿದ್ರೆ ಪಾರ್ಕಿನ್ಸನ್ ಆಗಿರ್ಬೋದು, ಅಲ್ಝೈಮರ್ ಅಂತ ಸಮಸ್ಯೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಏನು ಈ ಮೆದುಳು ಬಳ್ಳಿಗೆ ಸಂಬಂಧಪಟ್ಟಂತಹ, ಮೆದುಳಿಗೆ ಸಂಬಂಧಪಟ್ಟಂತಹ, ಈ ನರಮಂಡಲ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ರೋಗಗಳು. ಹೀಗಾಗಿ ಮೆದುಳಿನ ಒಂದು ಆರೋಗ್ಯ ಚೆನ್ನಾಗಿದ್ರೆ ಇವೆಲ್ಲ ಸಮಸ್ಯೆಗಳು ಬರೋದಿಲ್ಲ, ನೆನಪಿನ ಶಕ್ತಿ ಹೆಚ್ಚಾಗ್ತದೆ, ಮೆದುಳಿನ ಆರೋಗ್ಯ ಒಂದು ವೃದ್ಧಿ ಆಗ್ತದೆ. ಹೀಗಾಗಿ ಒಂದು ಮಶ್ರೂಮನ್ನು, ಈ ಅಣಬನ್ನೇ ಸೇವಿಸೋದ್ರಿಂದ ಮೆದುಳಿನ ಆರೋಗ್ಯ ಚೆನ್ನಾಗಿರ್ತದೆ. ಇನ್ನು ಬೋನ್ಗಳಿಗೆ, ಮೂಳೆಗಳಿಗೆ ಒಳ್ಳೆ ಸ್ಟ್ರೆಂತ್ ಸಿಗುತ್ತದೆ. ಹೇಗೆ ಅಂತ ಹೇಳಿದ್ರೆ, ಯಾವ ಆಹಾರದಲ್ಲಿ ವಿಟಮಿನ್ ಡಿ ಇರ್ತದೆಯೋ ಅದು ಮೂಳೆಗಳನ್ನ ಶಕ್ತಿನ ವೃದ್ಧಿಸ್ಲಿಕ್ಕೆ ಸಹಾಯ ಮಾಡ್ತದೆ. ಆಹಾರದಲ್ಲಿರುವಂತಹ ಕ್ಯಾಲ್ಶಿಯಮು ಚೆನ್ನಾಗಿ ದೇಹದಲ್ಲಿ ಅಬ್ಸರ್ವ್ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ವಿಟಮಿನ್ ಡಿನ ಅವಶ್ಯಕತೆ ಇರ್ತದೆ. ಹೀಗಾಗಿ ಎಂತ ಏನಾಗ್ತದೆ, ಇದರಲ್ಲಿ ವಿಟಮಿನ್ ಡಿ ಇರೋದ್ರಿಂದ ಚೆನ್ನಾಗಿ ನಮ್ಮ ದೇಹಕ್ಕೆ ಕ್ಯಾಲ್ಶಿಯಂ ಅಬ್ಸರ್ವ್ ಆಗಿ ಮೂಳೆಗಳ ಶಕ್ತಿಯನ್ನ ವೃದ್ಧಿಸ್ತದೆ. ಮೂಳೆಗಳು ಗಟ್ಟಿಯಾಗಿ ಇದ್ವು ಅಂತ, ಚೆನ್ನಾಗಿದ್ವು ಅಂತ ಹೇಳಿದ್ರೆ ದೀರ್ಘಕಾಲದವರೆಗೆ ನಮ್ಮ ದೇಹ ಏನಾಗ್ತದೆ, ಚೆನ್ನಾಗಿರ್ತದೆ. ಯಾಕಂತ ಹೇಳಿ ಈ ದೇಹ ಇಷ್ಟು ಸುವ್ಯವಸ್ಥಿತವಾಗಿ ನೋಡ್ಲಿಕ್ಕೆ, ದೈಹಿಕವಾಗಿ ಚೆನ್ನಾಗಿ ಕಾಣೋದು ಯಾಕಂತ ಹೇಳಿದ್ರೆ ಈ ಒಂದು ಮೂಳೆಗಳ ವ್ಯವಸ್ಥೆಯಿಂದ. ಸರಿಯಾದ ಒಂದು ರಚನೆ, ಇದಕ್ಕೆ ಆದ ನಿರ್ದಿಷ್ಟವಾದ ರಚನೆಯಲ್ಲಿ ಇದೆ ದೇಹ. ಈ ರಚನೆ ವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಮೂಳೆಗಳ ಸದೃಢತೆ ತುಂಬಾ ಮುಖ್ಯ ಆಗ್ತದೆ. ಹೀಗಾಗಿ ಮೂಳೆಗಳಲ್ಲಿ ಶಕ್ತಿ ಹೋಯಿತು ಅಂತ ಹೇಳಿದ್ರೆ ದೇಹ ಬಾಗ್ಲಿಕ್ಕೆ ಶುರು ಮಾಡ್ತದೆ. ಹೀಗೆ ನೆಟ್ಟಗಿರೋ ದೇಹ, ನೀವೇನಾದ್ರೂ ಬೆನ್ನು ಮೂಳೆ ಸಮಸ್ಯೆ ಬಂತು ಅಂತ ಹೇಳಿದ್ರೆ ಬೆನ್ನು ಬಾಗ್ತದೆ. ಈ ವಾತದ ಸಮಸ್ಯೆಯಿಂದ ಅರ್ಥರೈಟಿಸ್ ಬಂತು, ಮೂಳೆಗಳಲ್ಲಿ ಸಮಸ್ಯೆ ಬಂತು ಹೇಳಿದ್ರೆ ಕೈಕಾಲು ಸೊಟ್ಟಾಗ್ತದೆ, ನೋವು ಬರ್ತದೆ. ಹೀಗಾಗಿ ಮೂಳೆಗಳ ವ್ಯವಸ್ಥೆ ಚೆನ್ನಾಗಿ ಇರೋವರೆಗೂ ಕೂಡ ದೇಹ ಸುವ್ಯವಸ್ಥಿತವಾಗಿ ಸೌಂದರ್ಯದಿಂದ ಕಾಣಿಸ್ತದೆ. ಹೀಗಾಗಿ ಮೂಳೆಗಳ ಆರೋಗ್ಯ ತುಂಬಾ ಮುಖ್ಯ. ಹೀಗಾಗಿ ಈ ಅಣಬೆ ಏನ್ ಮಾಡ್ತದೆ, ಮೂಳೆಗಳ ಆರೋಗ್ಯವನ್ನ ನೀಡ್ಲಿಕ್ಕೆ, ಮೂಳೆಗಳಿಗೆ ಒಳ್ಳೆ ಆರೋಗ್ಯವನ್ನು ಕೊಡ್ಲಿಕ್ಕೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ನಾನು ಹೇಳಿದೆ ಪ್ರೋಟೀನ್ ಹೆಚ್ಚಾಗಿದೆ ಅಂತ ಹೇಳಿ, ಪ್ರೋಟೀನ್ ಜೊತೆ ಫೈಬರ್ ಕೂಡ ಹೆಚ್ಚಾಗಿರೋದ್ರಿಂದ ಏನಾಗ್ತದೆ, ಈ ಫೈಬರ್ನ ಸಮಸ್ಯೆಯಿಂದ, ಫೈಬರ್ ಡೆಫಿಷಿಯನ್ಸಿಯಿಂದ ಬರುವಂತ ಸಮಸ್ಯೆಗಳನ್ನ ಕಡಿಮೆ ಮಾಡ್ತದೆ. ನಾರಿನಾಂಶ ಕಡಿಮೆ ಆದ್ರೆ ದೇಹದಲ್ಲಿ ಏನಾಗ್ತದೆ, ಮಲಬದ್ಧತೆ ಸಮಸ್ಯೆ ಬರ್ತದೆ, ಅಜೀರ್ಣ ಉಂಟಾಗ್ತದೆ. ಹೀಗಾಗಿ ಈ ಸಮಸ್ಯೆ ಕಡಿಮೆ ಆಗ್ಬೇಕು ಅಂತ ಹೇಳಿದ್ರೆ ಫೈಬರನ್ನ ಇರುವಂತ ಫೈಬರ್ ಯುಕ್ತವಾದಂತ ಆಹಾರವನ್ನ ಸೇವಿಸ್ಬೇಕು. ಫೈಬರ್ ಇರುವಂತ ಆಹಾರ, ಅಣಬೆಯು ಕೂಡ ಫೈಬರ್ ಹೆಚ್ಚಾಗಿರುವಂತ ಆಹಾರದಲ್ಲಿ ಬರ್ತದೆ. ಇನ್ನು ಇದರ ಲೋ ಕ್ಯಾಲರಿ ಇರೋದ್ರಿಂದ ಏನಾಗ್ತದೆ, ನಿಮ್ಗೆ ಈ ಕ್ಯಾಲರಿಗಳ ಸಮಸ್ಯೆ ಬರೋದಿಲ್ಲ, ಅಂದ್ರೆ ಬೊಜ್ಜಿನ ಸಮಸ್ಯೆ ಬರೋದಿಲ್ಲ, ಫ್ಯಾಟ್ ಹೆಚ್ಚಾಗುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ಲ. ಹೀಗಾಗಿ ನೀವು ತುಂಬಾ ಫ್ರೀಯಾಗಿ ಆರಾಮಾಗಿ ನೀವೇನ್ ಮಾಡ್ಬೋದು, ಮಶ್ರೂಮನ್ನ ಸೇವಿಸ್ಬೋದು. ಪ್ರೋಟೀನು ಸಿಗ್ತದೆ, ಫೈಬರು ಸಿಗ್ತದೆ, ಬ್ರೈನ್ಗೆ ಒಳ್ಳೆ ರೀತಿ ಕೆಲಸ ಮಾಡ್ತದೆ, ಮೂಳೆಗಳಿಗೆ ಶಕ್ತಿಯನ್ನು ಕೊಡ್ತದೆ. ಹೀಗಾಗಿ ಮಲ್ಟಿಪಲ್ ಯೂಸ್ ಇರೋದ್ರಿಂದ ದೇಹದಲ್ಲಿ ಅನಾವಶ್ಯಕ ಬೊಜ್ಜನ್ನು ಸೃಷ್ಟಿ ಮಾಡದೇ ಇರೋದ್ರಿಂದ ನೀವು ಆರಾಮಾಗಿ ಮಶ್ರೂಮನ್ನ ತಿನ್ಬಹುದು, ಅಣಬೆಯನ್ನ ಸ್ವೀಕರಿಸಬಹುದು. ಇನ್ನು ಈ ಅಣಬೆ ಆಂಟಿ ಏಜಿಂಗ್ ಆಗಿ, ಆಮೇಲೆ ಆಂಟಿ ಇನ್ಫ್ಲಾಮೆಂಟರಿ ಆಗಿ, ಆಂಟಿ ಬ್ಯಾಕ್ಟೀರಿಯಲ್ ಆಗಿ ವರ್ಕ್ ಮಾಡ್ತದೆ. ಇದನ್ನ ತಿನ್ನೋದ್ರಿಂದ ಆಂಟಿ ಏಜಿಂಗ್ ಅಂತ ಹೇಳಿದೆ, ಅಂದ್ರೆ ದೇಹಕ್ಕೆ ಬರುವಂತ ಸಹಜ ಮುಪ್ಪನ್ನ ಮುಂದೂಡುವಂತ ಕೆಲಸ ಮಾಡ್ತದೆ. ಇನ್ನು ಆಂಟಿ ಇನ್ಫ್ಲಾಮೆಂಟರಿ ಅಂದ್ರೆ ಇನ್ಫ್ಲಾಮೇಷನ್ ಸಮಸ್ಯೆ ತುಂಬಾ ಜನಕ್ಕೆ ಇವತ್ತು ಕಾಡ್ತದೆ. ಈ ಇನ್ಫ್ಲಾಮೇಷನ್ ಸಮಸ್ಯೆನ ಕಡಿಮೆ ಮಾಡೋದ್ರಲ್ಲಿ ಇದು ಕೆಲಸ ಮಾಡ್ತದೆ. ಇನ್ನು ಇದು ಏನ್ ಮಾಡ್ತದೆ, ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಯಾವ ಒಂದು ಆಹಾರದಲ್ಲಿ ವಿಟಮಿನ್ ಸಿ ಇರ್ತದೆ, ವಿಟಮಿನ್ ಡಿ ಇರ್ತದೆ, ಇವೆಲ್ಲವೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಹೀಗಾಗಿ ಅಣಬೆಯನ್ನು ಸೇವಿಸೋದ್ರಿಂದ ನಮ್ಮ ಇಮ್ಯುನಿಟಿ ಒಂದು ಸಿಸ್ಟಮ್ ಏನಾಗ್ತದೆ, ಗಟ್ಟಿ ಆಗ್ತದೆ. ಹೀಗಾಗಿ ಅಣಬೆಯನ್ನ ಮಕ್ಕಳಿಗೆ ಹೆಚ್ಚು ಕೊಡ್ಬೇಕು ನೀವು, ಅದರಲ್ಲಿ ಪ್ರೋಟೀನ್ ಇದೆ. ಯಾಕಂದ್ರೆ ಮಕ್ಕಳು ಎಲ್ಲ ಆಹಾರವನ್ನು ಸೇವಿಸೋದಿಲ್ಲ, ಅವ್ರಿಗೆ ಯಾವ್ದು ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸ್ತದೆಯೋ, ತಿನ್ಲಿಕ್ಕೆ ಯಾವ್ದು ರುಚಿ ಅನಿಸ್ತದೆಯೋ ಅಂತ ಆಹಾರನ ಸೇವಿಸ್ತಾರೆ ಹೊರತು ಪೋಷಕಾಂಶಗಳನ್ನ ಅಳೆದು ತೂಗಿ ಯಾವ ಮಕ್ಕಳು ಆಹಾರನ ಸ್ವೀಕರಿಸೋದಿಲ್ಲ. ಹೀಗಾಗಿ ಮಶ್ರೂಮ್ ತಿನ್ನೋಕ್ಲು ತಿನ್ನೋಕ್ಕೂ ಚೆನ್ನಾಗಿರ್ತದೆ, ನೋಡೋಕ್ಕೂ ಅಟ್ರಾಕ್ಟಿವ್ ಆಗಿರೋದ್ರಿಂದ ಮಕ್ಕಳು ತುಂಬಾ ಬೇಗ ಇದನ್ನ ತಿನ್ಲಿಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ಸಹ ಸ ಒಂದು ಸರಿಯಾದ ಪ್ರಮಾಣದಲ್ಲಿ ಪ್ರೋಟೀನ್ ಆಗ್ಲಿ, ಫೈಬರ್ ಆಗ್ಲಿ, ಒಂದು ವಿಟಮಿನ್ಗಳಾಗ್ಲಿ ಮಕ್ಕಳ ದೇಹಕ್ಕೆ ಸೇರ್ಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ಮಕ್ಕಳಲ್ಲಿ ಮೆಳ ಮೆದುಳಿನ ಬೆಳವಣಿಗೆ ಇನ್ನೂ ಹೆಚ್ಚಾಗಿರ್ತದೆ, ಮೆದುಳಿನ ಬೆಳವಣಿಗೆ ಆಗ್ತಾ ಇರ್ತದೆ ಅವ್ರದ್ದು. ಹೀಗಾಗಿ ನೀವು ಮಶ್ರೂಮನ್ನು ಕೊಡೋದ್ರಿಂದ ಮಕ್ಕಳಲ್ಲಿ ಮೆದುಳಿನ ಬೆಳವಣಿಗೆ ಚೆನ್ನಾಗಾಗ್ತದೆ, ಜ್ಞಾಪಕ ಶಕ್ತಿಯ ಕೊರತೆ ಬರೋದಿಲ್ಲ, ಹಲವಾರು ರೀತಿಯ ಸಮಸ್ಯೆಗಳಿಂದ ಮಕ್ಕಳನ್ನ ನಾವು ದೂರ ಇಡಬಹುದು. ಇನ್ನು ಇದರಲ್ಲಿ ವಿಟಮಿನ್ ಡಿ ಆಗಿರ್ಬೋದು, ಸಿಲೇಮಿನ್ ಸಿಲೇನಿಯಂ ಆಗಿರ್ಬೋದು, ಕಾಪರ್ ಆಗಿರ್ಬೋದು, ಪೊಟ್ಯಾಷಿಯಂ ಆಗಿರ್ಬೋದು, ಹೀಗೆ ದೇಹಕ್ಕೆ ಬೇದ ಬೇಕಾದಂಥ ಹಲವಾರು ರೀತಿಯ ಖನಿಜಾಂಶಗಳು ಆಗಿ ಇರೋದ್ರಿಂದ ಏನಾಗ್ತದೆ, ದೇಹಕ್ಕೆ ಒಳ್ಳೆ ರೀತಿಯ ಆರೋಗ್ಯವನ್ನು, ಸದೃಢ ದೇಹವನ್ನು ಕೊಡೋದ್ರಲ್ಲಿ ಇದು ನಮಗೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಹೀಗಾಗಿ ನಾವೇನು ಮಾಡಬೇಕು, ಪ್ರತಿಯೊಬ್ಬರು ಈ ಮಶ್ರೂಮನ್ನು, ಅಣಬೆಯನ್ನು ಸೇವಿಸೋದನ್ನು ರೂಢಿ ಮಾಡ್ಕೊಳ್ಬೇಕು. ಮಕ್ಕಳಿಗೆ ಹೆಚ್ಚನ್ನು ಕೊಡೋದ್ರಿಂದ ಅವರ ದೈಹಿಕ ಸಾಮರ್ಥ್ಯ ಹೆಚ್ಚಾಗ್ತದೆ. ಮಕ್ಕಳಲ್ಲಿ ಇನ್ನು ದೇಹದ ಬೆಳವಣಿಗೆ ಇರೋದ್ರಿಂದ ಅವರ ಮಾಂಸಖಂಡಗಳು ಗಟ್ಟಿ ಆಗ್ತದೆ, ಮೂಳೆಗಳಲ್ಲಿ ಬಲ ಸಿಗ್ತದೆ. ಅದರ ಜೊತೆಗೆ ಒಂದು ಬ್ರೈನ್ ಫಂಕ್ಷನ್ ಚೆನ್ನಾಗಿ ಕೆಲಸ ಮಾಡ್ತದೆ, ಮೆದುಳಿನ ಬೆಳವಣಿಗೆ ಚೆನ್ನಾಗಾಗ್ತದೆ. ಹೀಗಾಗಿ ಯಾರಿಗಾದ್ರೂ ಈ ರೀತಿಯ ಡೆಫಿಷಿಯನ್ಸಿ ಡೆಫಿಷಿಯನ್ಸಿಗಳಿದ್ರೆ, ವಿಟಮಿನ್ ಡಿ ಡೆಫಿಷಿಯನ್ಸಿ ಆಗಿರ್ಬೋದು, ಪ್ರೋಟೀನ್ ಡೆಫಿಷಿಯನ್ಸಿ ಆಗಿರ್ಬೋದು, ಫೈಬರ್ ಸರಿಯಾಗಿಲ್ಲ, ಈ ರೀತಿ ಹಲವಾರು ಸಮಸ್ಯೆಗಳು ಯಾರಲ್ಲಿ ಕಾಡ್ತಾ ಇದ್ರೆ ನೀವು ಮಶ್ರೂಮನ್ನು ಸೇವಿಸೋದ್ರಿಂದ ಹೆಚ್ಚು ಆರೋಗ್ಯದ ಲಾಭನ ಪಡಿಬೋದು ಅನ್ನೋ ಮಾತನ್ನ ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.